ನಮಸ್ಕಾರ ವೀಕ್ಷಕರಿಗೆ, Maniyar Foundation Charitable Trust Bagalkot Do or Die News ಚಾನಲ್ಗೆ ಸ್ವಾಗತ. ಬಿಜಾಪುರ ಜಿಲ್ಲೆಯ ದೇವರಹಿಪ್ಪರಗಿ ಮತಕ್ಷೇತ್ರದ ಬಿಬಿ ಇಂಗಳಗಿ ಗ್ರಾಮದ ಫುಲ್ನಿಂದ ಅಂಬ್ಲೂರು ಗ್ರಾಮದ ಫುಲ್ವರೆಗೆ ಮಾಡಿದ ಡಾಂಬರೀಕರಣ ಕಾಮಗಾರಿ ಸಂಪೂರ್ಣ ಕಳಪೆ ಕಾಮಗಾರಿಯಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ಮೇಲೆ ಸೂಕ್ತ ಕ್ರಮವನ್ನು ಜರುಗಿಸುವುದು ಮತ್ತು ಸದರಿ ರಸ್ತೆ ಡಾಂಬರೀಕರಣ ಕಾಮಗಾರಿ ಮಾಡಿ ಸರ್ಕಾರಿ ಹಣ ಕೊಳ್ಳೆ ಹೊಡೆದಿರುವ ಭ್ರಷ್ಟರಿಂದ ಸದರಿ ಹಣವನ್ನು ಮರಳಿ ಸರ್ಕಾರಕ್ಕೆ ಭರವಸೆ ಮಾಡುವ ಕುರಿತು ಕಳಪೆಯಾಗಲು ತಮ್ಮ ಇಲಾಖೆಯ ಅಧಿಕಾರಿಯ ಸಹಾಯಕ ಪಾ ಕಾರ್ಯಪಾಲಕ ಅಭಿಯಂತರರು ಸಿಂದಗಿ ಇವರ ಪಾತ್ರವು ಇರು ಇರುವುದರ ಬಗ್ಗೆ ನಮಗೆ ಅನುಮಾನವಿದೆ. ಹಾಗಾಗಿ ಸದರಿ ರಸ್ತೆ ಕಾಮಗಾರಿಯ ಬಗ್ಗೆ ತಾವೇ ಖುದ್ದಾಗಿ ಆಗಮಿಸಿ ಪರಿಶೀಲಿಸಿ ತಪ್ಪಿರ ತಪ್ಪಿತಸ್ಥರಾದ ಗುತ್ತಿಗೆದಾರ ಸಿ ಬಿ ಅಸ್ಕಿ ಕೊನ್ನೂರ್ ಮತ್ತು ಆ, ತಮ್ಮ ಇಲಾಖೆಯ ಅಧಿಕಾರಿಗಳ ಸೂಕ್ತ ಕ್ರಮ ಜರುಗಿಸಬೇಕು ಮತ್ತು ಇವರ ಕಳಪೆ ಕಾಮಗಾರಿ ಮಾಡಿಕೊಳ್ಳೆ ಪಡೆದ ಸರ್ಕಾರಿ ಹಣವನ್ನು ಸರ್ಕಾರಕ್ಕೆ ಮರುಭರಣ ಮಾಡಿಸಬೇಕಾಗಿ ತಮ್ಮಲ್ಲಿ ಈ ನಾವು ಆ, ಬ- ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ವಿಜಯಪುರ ಸಂಘಟನೆಯ ಮುಖಾಂತರ ಕೇಳಿಕೊಳ್ಳುತ್ತೇವೆ. ನಮಸ್ಕಾರ.